ಕಥೆ 12. ಮಲ್ಲಿಗೆಹಳ್ಳಿಯ ಪುಟಾಣಿ ಮತ್ತು ದೋಚಿದ ಚಾಕಲೇಟ್ ಪಾಠ. ಮಲ್ಲಿಗೆಹಳ್ಳಿಯ ಒಂದು ಪುಟ್ಟ ಹಳ್ಳಿಯಲ್ಲಿ ಪುಟಾಣಿ ಎಂಬ ಕುತೂಹಲಭರಿತ ಹುಡುಗಿ ಇದ್ದಳು. ಅವಳಿಗೆ ಚಾಕಲೇಟ್ಗಳ ಮೇಲೆ ತುಂಬಾ ಪ್ರೀತಿ. ಆದರೆ ಮನೆಯಲ್ಲಿ ಚಾಕಲೇಟ್ಗಳು ಅಪರೂಪಕ್ಕೆ ಸಿಗುವ ಭೋಗ. ಒಂದು ಬಿಸಿಲು ಹೊತ್ತ ಶನಿವಾರ, ಪುಟಾಣಿಯ ತರಗತಿಗೆ ಲತಾ ಎಂಬ ಹುಡುಗಿ ತನ್ನ ಹುಟ್ಟುಹಬ್ಬದ ಅಂಗವಾಗಿ ಬಣ್ಣ ಬಣ್ಣದ ಚಾಕಲೇಟ್ಗಳ ಡಬ್ಬೆ ತಂದು ಎಲ್ಲ ಮಕ್ಕಳಿಗೂ ಹಂಚಿದಳು. ಅವಳಿಗೂ ಒಂದು ಸಿಕ್ಕಿತು. ಪುಟಾಣಿ ಖುಷಿಯಿಂದ ತಿಂದುಬಿಟ್ಟಳು. ಆದರೆ ಲತಾಳ ಚೀಲದಲ್ಲಿ ಇನ್ನೂ ಹಲವಾರು ಚಾಕಲೇಟ್ಗಳಿರುವುದನ್ನು ನೋಡಿ ಅವಳಿಗೆ ತೀವ್ರ ಆಸೆ ಮೂಡಿತು. ಮಧ್ಯಾಹ್ನದ ವಿರಾಮದ ವೇಳೆಗೆ ಲತಾ ತನ್ನ ಚೀಲವನ್ನು ಬೆಂಚಿನ ಮೇಲೆ ಇಟ್ಟು ಆಟವಾಡಲು ಹೊರಟಳು. ಆಗ ಯಾರೂ ಇಲ್ಲದಂತೆ ತೋರಿತು. ಪುಟಾಣಿ ನಿಧಾನವಾಗಿ ಲತಾಳ ಚೀಲದತ್ತ ಸಾಗಿದಳು. ಹೃದಯ ಬಡಿತ ಹೆಚ್ಚಾಯಿತು. ಚೀಲವನ್ನು ತೆರೆದು ಒಂದು ಚಾಕಲೇಟ್ ತೆಗೆದು ತನ್ನ ಚೀಲದಲ್ಲಿ ಹಾಕಿದಳು. ಆ ಕ್ಷಣ ಆಕೆ ಉಲ್ಲಾಸದಿಂದ ಕೂಡಿದರೂ, ಒಂದೇ ಸಮಯದಲ್ಲಿ ಸ್ವಲ್ಪ ಪಶ್ಚಾತ್ತಾಪವೂ ಎದುರಾಯಿತು. ಆದರೆ ಅವಳ ದಿನದಲ್ಲಿ ಸಂತೋಷವಿರಲಿಲ್ಲ. ಆ ಚಾಕಲೇಟ್ನ ಸಿಹಿಯು ಬಾಯಿಗೆ ಬಂದರೂ, ಮನಸ್ಸಿಗೆ ತೀವ್ರವಾದ ಭಾರವಾಯಿತು. ರಾತ್ರಿ ಅವಳು ನಿಶ್ಶಬ್ದವಾಗಿದ್ದಳು. ಅಜ್ಜಿ ಗಮನಿಸಿ ಕೇಳಿದರು, "ಏನು ಪುಟಾಣಿ, ಇವತ್ತು ನಗು ಇಲ್ಲವೇ?" ಅವಳ ಕಣ್ಣು ತುಂಬಿತು. ತಕ್ಷಣವೇ ಅಜ್ಜಿಯ ಬಳಿ ಕುಳಿತು, ತಾನು ಮಾಡಿದ ತಪ್ಪು, ಆಸೆಯಿಂದ ಹಿಡಿದು ಪಶ್ಚಾತ್ತಾಪದವರೆಗೆ ಎಲ್ಲವನ್ನೂ ಹೇಳಿದಳು. ಅಜ್ಜಿ ಆಶ್ಚರ್ಯ ಪಡುವ ಬದಲು ನಗುತ್ತಾ ತಲೆಯ ಮೇಲೆ ಕೈಯಿಟ್ಟು ಹೇಳಿದರು, "ತಪ್ಪು ಅಂದರೆ ತಪ್ಪು. ಆದರೆ ಅದನ್ನು ಒಪ್ಪಿಕೊಳ್ಳುವ ಧೈರ್ಯ ಎಲ್ಲರಲ್ಲಿಲ್ಲ. ಈಗ ಅದನ್ನು ಸರಿಪಡಿಸೋಣ." ಅಜ್ಜಿಯ ಮಾತು ಕೇಳಿದ ಪುಟಾಣಿ ಮರುದಿನ ಧೈರ್ಯದಿಂದ ಶಾಲೆಗೆ ಹೋದಳು. ನಂತರ ಲತಾಳ ಬಳಿಗೆ ಹೋಗಿ ಕೈಮುಗಿದು ಹೇಳಿದಳು, "ಕ್ಷಮೆ ಮಾಡು ಲತಾ. ನಿನ್ನೆ ನಿನ್ನ ಚೀಲದಿಂದ ನಾನು ಒಂದು ಚಾಕಲೇಟ್ ತೆಗೆದಿದ್ದೆ. ದಿನವಿಡೀ ತಲೆತಗ್ಗಿಸಿದ್ದೆ. ಇವತ್ತು ಅದನ್ನು ಹಿಂದಿರುಗಿಸಿದ್ದೇನೆ." ಲತಾ ಮೊದಲು ಆಶ್ಚರ್ಯಗೊಂಡಳು. ಆದರೆ ಪುಟಾಣಿಯ ನಿಜವಾದ ಮಾತು ಕೇಳಿ ನಗುತ್ತಾ ಹೇಳಿದಳು, "ಏನೂ ಬೇಡ ಪುಟಾಣಿ. ನೀನು ಸತ್ಯವನ್ನೇ ಹೇಳಿದ್ದೀಯೆ. ಮುಂದೆ ಇಂತಹ ತಪ್ಪು ಮಾಡಬೇಡ." ಈ ಸಣ್ಣ ಘಟನೆಯು ಪುಟಾಣಿಗೆ ದೊಡ್ಡ ಪಾಠವಾಯಿತು. ಚಿಕ್ಕದಾದರೂ ತಪ್ಪು ಮಾಡಿದರೆ ಮನಃಶಾಂತಿ ಕಳೆದುಹೋಗುತ್ತದೆ. ಆದರೆ ಅದನ್ನು ಒಪ್ಪಿಕೊಂಡು ತಿದ್ದಿಕೊಂಡರೆ, ಅದು ನಿಜವಾದ ಸಂತೋಷ ನೀಡುತ್ತದೆ ಎಂದು ಪುಟಾಣಿ ಅರಿತಳು.
ಅದೇ ಸಂಜೆ ಪುಟಾಣಿ ತನ್ನ ಅಕ್ಕ ತಮ್ಮರ ಜೊತೆ ಈ ಘಟನೆ ಹಂಚಿಕೊಂಡಳು. ಅಜ್ಜಿ ನಗುತ್ತಾ ಹೇಳಿದರು, ದೋಚಿದ ಸಿಹಿ ಸಿಹಿಯಾಗಿರುವುದಿಲ್ಲ. ಆದರೆ ನಿಜವಾದ ಮಾತು ಶಾಂತಿಯನ್ನು ತರುತ್ತದೆ. ನೀತಿ: ಇತರರ ಅನುಮತಿಯಿಲ್ಲದೆ ತೆಗೆದುಕೊಂಡ ಯಾವುದೇ ವಸ್ತು ಮನಸ್ಸಿಗೆ ಶಾಂತಿಯನ್ನು ನೀಡುವುದಿಲ್ಲ. ನಾವು ಎಂದಿಗೂ ಇತರರ ವಸ್ತುಗಳನ್ನು ಕದಿಯಬಾರದು.
Like, share, and subscribe. Thank you for watching.